Hi friends, welcome back my YouTube channel. ತುಂಬ ದಿನ ಆಯಿತು ವೀಡಿಯೋ ಮಾಡದೆ. ಅಂದರೆ ಇವಾಗ ಸ್ವಲ್ಪ ಮಲ್ಲಿಗೆ ಹೂ ಕೂಡ ಜಾಸ್ತಿ ಇದೆ, ಹಾಗೆ ಅದು ಕೆಲಸ ಅದೇ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿರಲಿಲ್ಲ ಇಷ್ಟು ದಿವಸ. ಇವತ್ತು ಸಗಣಿ ನೀರು ಹಾಕ್ಕೊಳ್ತಾ ಇದ್ದೇನೆ ಗಿಡಗಳಿಗೆ. ಅಂದರೆ ಇದು ಯಾವ ಥರ ನಾವು ಸೆಗಣಿ ನೀರು ಡೈರೆಕ್ಟ್ ಹಾಕುವ ಹಾಗಿಲ್ಲ, ಇದು ಯಾವ ಥರ ಹಾಕುವುದಂತ ಇವತ್ತು ನಿಮಗೆ ತೋರಿಸುವ ಅಂತ ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಇಲ್ಲಿ ನೋಡಿ, ಒಂದು ಬಕೆಟಿಗೆ ನೀರು ತಗೊಂಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ನಾವು ಸೆಗಣಿ ನೀರು ಮಿಕ್ಸ್ ಮಾಡಿ ಇಟ್ಕೊಳ್ತೇವಲ್ವ, ಅದು ಹಾಗೆ ಡೈರೆಕ್ಟ್ ಹಾಕುವ ಹಾಗಿಲ್ಲ. ಅದು ಅಂದರೆ ನಾವು ನೀರಿಗೆ ಅಂದರೆ ಮಿಕ್ಸ್ ಮಾಡಿ ಹಾಕುವಂಥದ್ದು, ನೀರು ಮಾಡಿ. ಹಾಗೆ ಇದು ಸೆಗಣಿ ನೀರು ಅಂದರೆ ಸೆಗಣಿಯನ್ನು ಯಾವ ಥರ ನಾನು ಸ್ಟಾಕ್ ಮಾಡಿ 5 ದಿವಸದಿಂದ ಇಟ್ಟಿದ್ದೇನೆ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ ಇಟ್ಟಿದ್ದೇನೆ. ಇದರಲ್ಲಿ ಸೆಗಣಿ ಒಂದು 2 kgಯಷ್ಟು ಸೆಗಣಿ ಹಾಕಿದ್ದೇನೆ, ಹಸಿ ಸೆಗಣಿ. ಆನಂತರ 1 kgಯಷ್ಟು ಹರಳಿಂಡಿ, 1/4 kgಯಷ್ಟು ನೆಲಕಡಲೆ ಹಿಂಡಿ, ಹಾಗೆ ಸ್ವಲ್ಪ ಕಹಿಬೇವಿನ ಹಿಂಡಿ, ಸ್ವಲ್ಪ ಒಂದು ಹಿಡಿಯಷ್ಟು. ಅಂದರೆ ಕಹಿಬೇವಿನ ಹಿಂಡಿ ಹಾಕಿದರೆ ಹುಳದ್ದು ಅಂದರೆ ಹುಳದ ಸಮಸ್ಯೆ ಬರಲ್ಲ ಅಂತ ಹೇಳ್ತಾರೆ. ಹಾಗೆ ಅದಕ್ಕೋಸ್ಕರ ಇದನ್ನು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾ, ಅಂದರೆ ಈ ಥರ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದು ಇವಾಗ 5 ಡೇಸ್ ಆಗಿದೆ ಇವತ್ತಿಗೆ. 5 ಡೇಸ್ ಅಲ್ಲ, ಮಂಗಳವಾರ, ಬುಧವಾರ, 4 ಡೇಸ್ ಆಗಿದೆ. ಇಷ್ಟು ಹಾಕಿ ನೋಡಿ ಈ ಥರ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಚೆನ್ನಾಗಿ ಹಾಕುವ ಮೊದಲು 5 ಡೇಸ್ ಇದು ಇಡಬೇಕು, ಅಂದರೆ ಒಂದು ವಾರ ಎಲ್ಲ ಇಡ್ತಾರೆ. ನಾನು 4 ಡೇಸ್ ಆಗಿದೆ. ಇವಾಗ ಸೆಕೆ ಅಲ್ವಾ, 4 ಡೇಸ್ ಸಾಕದು ಬೇಗ. ಅಂದರೆ ಸ್ವಲ್ಪ ಅದು ಕಾಂಪೋಸ್ಟ್ ಆಗಬೇಕು, ಇಟ್ಟು ಡಿಕಾಂಪೋಸ್ಟ್ ಅಂತ ಹೇಳ್ತಾರಲ್ಲ ಆ ಥರ. ಅಂದರೆ ನಾವು ಇಲ್ಲಿ ನಮ್ಮ ಭಾಷೆಯಲ್ಲಿ ಅದನ್ನು ಸ್ವಲ್ಪ ಹಾಳಾಗೋ ಥರ ಇಡಬೇಕು, ಅಂದರೆ ಅದು ಹಸಿ ಹಾಕುವ ಹಾಗಿಲ್ಲ. ಇವಾಗ ಮಿಕ್ಸ್ ಮಾಡಿರುವಂಥ ಸೆಗಣಿ ನೀರಿದೆ ಅಲ್ವಾ, ಇದನ್ನು ಇವಾಗ ನೋಡಿ ಬಕೆಟಿಗೆ, ಅಂದರೆ ಅದು ಹಾಗೆ ಹಾಕುವ ಹಾಗಿಲ್ಲ ನೋಡಿ, ಅದನ್ನು ನೋಡಿ 1.5 ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೇನೆ. ಒಂದು ಬಕೆಟಿಗೆ 1.5 ಕಪ್ಪು ಸೆಗಣಿ ನೀರು ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕುವಂಥದ್ದು. ಅಂದರೆ ಡೈರೆಕ್ಟ್ ಅಷ್ಟು ದಪ್ಪವನ್ನು ನಾವು ಗಿಡಗಳಿಗೆ ಹಾಕುವ ಹಾಗಿಲ್ಲ, ಅಂದರೆ ಅದು ತುಂಬ ಸ್ಟ್ರಾಂಗ್ ಇರುತ್ತೆ. ಅದು ಗಿಡಗಳಿಗೆ ಅಷ್ಟು ಹಾಕುವಾಗ ಅದು ಗಿಡಗಳಿಗೆ ತಡ್ಕೊಳ್ಳೋಕ್ಕಾಗಲ್ಲ ಅದರ ಪವರ್. ಅದಕ್ಕೋಸ್ಕರ ಅದು ಆದಷ್ಟು ನೀರು ಮಾಡಿ ಹಾಕ್ಕೋಬೇಕು ನೋಡಿ. ಇವಾಗ ಇದು ಕರೆಕ್ಟಾಗಿದೆ, ಇಷ್ಟು ನೀರು ಹಾಕಿದರೆ ಸಾಕು. ಇವಾಗ ಇದನ್ನು, ಇದು ನೆಲದಲ್ಲಿ ಗಿಡ ಇದೆ ಅಲ್ವಾ, ಅವರು ಆದರೆ ಒಂದು ಎರಡು ಮಗ್, 2 ಜಗ್ಗಿನಷ್ಟು ಹಾಕ್ಬೋದು. ನಂದಿದು ಗ್ರೋ ಬ್ಯಾಗ್ ಸಣ್ಣದಿದು, 12 × 12 × 12 ಗ್ರೋ ಬ್ಯಾಗ್. ಅದಕ್ಕೆ ನಾನು ಒಂದು 3/4 ಕಪ್ಪಿನಷ್ಟು ಹಾಕ್ಕೊಳ್ತಾ ಇದ್ದೇನೆ, 3/4 ಜಗ್ಗಿನಷ್ಟು, ಅಂದರೆ 3/4 ಲೀಟರ್ ಆಗ್ಬೋದು ಅಂದಾಜು, 1 ಲೀಟರ್ ಇಲ್ಲ, ಅಷ್ಟು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಎಲ್ಲ ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೇನೆ. ಆ ಕಡೆ ದೊಡ್ಡ ಗಿಡ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ 1.5 ಲೀಟರ್ನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೋಡಿ ಇಷ್ಟೇ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದು 15 ದಿವಸಕ್ಕೊಮ್ಮೆ, ಅಂದರೆ ತಿಂಗಳಿಗೆ 2 ಬಾರಿ ಹಾಕಿದರೆ ಬೇರೆ ಏನು ಹಾಕಬೇಕಂತಿಲ್ಲ. ಇದು ಸಾವಯವ, ಅಂದರೆ ಮನೆಯಲ್ಲೇ ಈ ಥರ ಮಾಡುವವರಿಗೆ. ಬೇರೆ ನಾವು ಫರ್ಟಿಲೈಸರ್ ಶಾಪಿಂದೆಲ್ಲ ತಂದು ಕೆಮಿಕಲ್ ಹಾಕುವವರಿಗೆಲ್ಲ ಅದು ಬೇರೆಯೇ ಇದೆ, ಅದು ಕೂಡ ಹೇಳಿದ್ದೇನೆ ನಾನು ಹಿಂದಿನ ಬಾರಿ, ಅದು ಹಾಕ್ಬೋದು. ನಾನಿದು ಸಾವಯವ ಅಂದರೆ ಸೆಗಣಿ ನೀರು ನಾನು ತುಂಬ ಟೈಮ್ ಆಯಿತು ಹಾಕಲೇ ಇಲ್ಲ. ನಾನು ಆದಷ್ಟು ಹರಳಿಂಡಿ ನೀರು ಆ ಥರ ಹಾಕಿದ್ದು, ಈ ಥರ ಡಿಕಾಂಪೋಸ್ಟ್ ಮಾಡಿ ಹಾಕಿರಲಿಲ್ಲ. ಇದು ಸೆಗಣಿ ನೀರಿದು ಅಂದರೆ ನನ್ನ ಗಿಡ ದೊಡ್ಡದಾದ ಮೇಲೆ ಇದು ಫಸ್ಟ್ ಟೈಮ್ ಹಾಕ್ತಾ ಇರೋದು ನೋಡಿ. ಇದು ದೊಡ್ಡ ಗಿಡ ಇದೆ ಅಲ್ವಾ, ಇದಕ್ಕೆ 1.5 ಕಪ್ನಷ್ಟು ಹಾಕ್ತಾ ಇದ್ದೇನೆ. ಇವತ್ತು ಇದು ಕೆಲಸ ಇದೆ, ಇಲ್ಲಿಗೆ ಈ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನು ಮುಂದೆ ಮಾಡುವಂಥ ಏನಾದರೂ ಕೆಲಸ ಅಂದರೆ ಮಲ್ಲಿಗೆ ಕೃಷಿಯ ಬಗ್ಗೆ ಇನ್ನಿತರ ಏನಾದರೂ ಇದ್ದರೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೇನೆ. Okay friends, thank you, bye.